ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 27, 2025ರಂದು mysuru ಅರಮನೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿಯಿಂದ ಕೆಂಪೇಗೌಡ ಜಯಂತಿಯ ವರ್ಣರಂಜಿತ ಮೆರವಣಿಗೆ ಸಾಗಿತು. ನಂತರ ಮೈಸೂರಿನ ಕಲಾಮಂದಿರದಲ್ಲಿ ನಡೆದ ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ಶಾಸಕ ಜಿಟಿ ದೇವೇಗೌಡ ಉದ್ಘಾಟಿಸಿದರು. ಈ ವೇಳೆ ಆದಿಚುಂಚನಗಿರಿ ಶಾಖಾ ಮಠದ ಸೋಮೇಶ್ವರನಾಥ ಸ್ವಾಮೀಜಿ, ಶಾಸಕರಾದ K Harish Gowda, CN Manchegowda, TS Srivatsa, ಆಚರಣಾ ಸಮಿತಿ ಅಧ್ಯಕ್ಷ ಪ್ರಶಾಂತ್ ಗೌಡ, ಡಿಸಿ ಲಕ್ಷ್ಮೀಕಾಂತ ರೆಡ್ಡಿ, ಪಾಲಿಕೆ ಆಯುಕ್ತ ಶೇಖ್ ತನ್ವೀರ್ ಆಸಿಫ್, ಡಾಕ್ಟರ್ SP Yoganna, ಜಿಪಂ ಸಿಇಒ ಎಸ್ ಯುಕೇಶ್ ಕುಮಾರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಾಡಿನ ಸಮಸ್ತ ಜನರಿಗೆ ನಾಡಪ್ರಭು ಕೆಂಪೇಗೌಡ ಜಯಂತಿಯ ಒಂದು ಉತ್ಸವದಂದು ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತು ಮೈಸೂರಿನ ಎಲ್ಲ ಸಮಾಜದವರು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಆವರಣದಿಂದ ಒಂದು ಅದ್ಧೂರಿಯ ಮೆರವಣಿಗೆಯ ಮೂಲಕ ಕಲಾಮಂದಿರದಲ್ಲಿ ಒಂದು ಸಭೆಯನ್ನ ಸೇರಿಸಿ ಅಲ್ಲಿ ಕೆಂಪೇಗೌಡರ ಒಂದು ಜಯಂತಿಯ ಉತ್ಸವದ ಅಂಗವಾಗಿ ಮತ್ತೊಂದು ಸಭಾ ಕಾರ್ಯಕ್ರಮ ನಡೆಯಲಿದೆ. ನಾವೆಲ್ಲರೂ ಮೈಸೂರಿನ ಎಲ್ಲ ಸಮಸ್ತ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಇವತ್ತು ರಾಜ್ಯಾದ್ಯಂತ ಕೆಂಪೇಗೌಡ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ mysuru ನಗರ, ಸಾಂಸ್ಕೃತಿಕ ನಗರ ಮೈಸೂರಲ್ಲಿ ಬಹಳ ವಿಜೃಂಭಣೆಯಿಂದ ಎಲ್ಲ ಸಂಘ ಸಂಸ್ಥೆಗಳು ಪರಮ ಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ, ಎಲ್ಲ ಪಕ್ಷಾತೀತ ನಾಯಕರುಗಳ ನೇತೃತ್ವದಲ್ಲಿ ಸಾರ್ವಜನಿಕರು ಒಡಗೂಡಿ ಅದ್ದೂರಿಯಾದಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಮೆರವಣಿಗೆ ಮೂಲಕ ಅರಸೂರು ರೋಡ್ ರಸ್ತೆಯಲ್ಲಿ ಇವತ್ತು ಅದ್ದೂರಿಯಾದಂಥ ಮೆರವಣಿಗೆ ನಡೀತಾ ಇದೆ. ಎಲ್ಲರಿಗೂ ಸಹ KARNATAKA ರಾಜ್ಯದ ಮೈಸೂರಿನ ಎಲ್ಲ ಜನರಿಗೂ ಸಹ ಕೆಂಪೇಗೌಡ ಜಯಂತ್ಯೋತ್ಸವದ ಶುಭಾಶಯವನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಾಡಪ್ರಭು ಕೆಂಪೇಗೌಡರ ಒಂದು ಜಯಂತ್ಯೋತ್ಸವ ಅಂಗವಾಗಿ ಇವತ್ತು ಅದ್ದೂರಿಯಾಗಿ ಒಂದು ಮೆರವಣಿಗೆ ನಡೀತಾ ಇದೆ. ನಮ್ಮೆಲ್ಲರಿಗೂ ಒಂದು ಹಬ್ಬದ ವಾತಾವರಣ ಇದೆ. ಇಲ್ಲಿ ನಮ್ಮ ಜೊತೆಯಲ್ಲಿ ನಮ್ಮ ಮಾಜಿ ಶಾಸಕರು ಹಾಗೂ ನಮ್ಮ ನಗರಾಧ್ಯಕ್ಷರಾದ ನಾಗೇಂದ್ರಣ್ಣವ್ರ ಜೊತೆ ನಾವೆಲ್ಲ ಕಾರ್ಯಕರ್ತರು ಒಂದು ಹೆಜ್ಜೆಯನ್ನು ಹಾಕ್ತಾ ಅದ್ದೂರಿಯಾಗಿ ಈ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ನಾವು ಆಚರಿಸ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಮುಂದಿನ ವರ್ಷದಲ್ಲಿ ಅತಿ ಹೆಚ್ಚು ಇನ್ನೂ ಜನಸಂಖ್ಯೆ ಬಂದು ಈಗ ಒಂದು ಕಾರ್ಯಕ್ರಮಕ್ಕೆ ಒಂದು ಹುಮ್ಮಸ್ಸನ್ನ ತುಂಬಬೇಕು ಅಂತೇಳಿ ನಾನು ಇವತ್ತಿನ ದಿನ ಕೇಳ್ಕೊತಾ ಇದ್ದೀನಿ.
ನಾಡಪ್ರಭು ಕೆಂಪೇಗೌಡರ ಜಯಂತಿ ಮಹೋತ್ಸವವನ್ನು mysuru ಜಿಲ್ಲಾದ್ಯಂತ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೇವೆ. ಅದಕ್ಕೆ ನಮ್ಮ ನಾಡಪ್ರಭು ಕೆಂಪೇಗೌಡರು ಎಲ್ಲ KARNATAKA ದ ಜನತೆಗೆ 500 ವರ್ಷದ ಇತಿಹಾಸದಲ್ಲಿ ನಮ್ಮ ಕೆಂಪೇಗೌಡರು ಇವತ್ತು ಅದ್ದೂರಿಯಾಗಿ ಅರಸು ರೋಡಲ್ಲಿ ಅದ್ದೂರಿ ಮೆರವಣಿಗೆ ಆಚರಿಸ್ತಾ ಇದ್ದೀವಿ. ಇವತ್ತೇನು ನಮ್ಮ ನಾಡಪ್ರಭು ಕೆಂಪೇಗೌಡರು ನಮ್ಮ KARNATAKAಕ್ಕೆ ಹೆಚ್ಚಿನ ಕೊಡುಗೆ ಕೊಟ್ಟಿದ್ದಾರೆ. ಅವರು ಬೆಂಗಳೂರನ್ನು ಅಭಿವೃದ್ಧಿಪಡಿಸಿ ನೂರಾರು ಕೆರೆಗಳನ್ನು, ನೀರಾವರಿ ಯೋಜನೆಯನ್ನು ಕೊಟ್ಟು ಇಡೀ ಕೆಂಪೇಗೌಡರ ಕೊಡುಗೆ ನಮ್ಮ ನಾಡಪ್ರಭು ಕೆಂಪೇಗೌಡರು ನಮ್ಮ KARNATAKAಕ್ಕೆ ಹೆಚ್ಚಿನ ಕೊಡುಗೆ ಕೊಟ್ಟಿದ್ದಾರೆ. ಅವರಿಗೆ ಜೈ ಹಿಂದ್, ಜೈ KARNATAKA. ನನ್ನ ಹೆಸರು ದೇವೇಗೌಡ, ಲೋಕನಾಯಕ ನಗರ ವಾರ್ಡ್ ಅಧ್ಯಕ್ಷರು ಕೆ ದೇವೇಗೌಡ ಅಂದ್ಬಿಟ್ಟು.
ಆತ್ಮೀಯವಾಗಿ ಸ್ವಾಗತ. ನಿರ್ದೇಶಕರಾದಂತಹ ಶ್ರೀ KP ನಾಗಣ್ಣರವರು ಅವರಿಗೂ ಸ್ವಾಗತ. ಹಾಗೆಯೇ ಶ್ರೀ ಲೋಕೇಶ್ ಅವರು ಅವರಿಗೂ ಕೂಡ ಆತ್ಮೀಯ ಸ್ವಾಗತ. ಮತ್ತೊಬ್ಬ ನಿರ್ದೇಶಕರು ಶ್ರೀ ಎ ರವಿರವರು ಅವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಶ್ರೀ ಗಂಗಾಧರ ಗೌಡರು ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ನಿರ್ದೇಶಕರಾದ ಶ್ರೀ MB ಮಂಜೇಗೌಡರು ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ.
ಹಾಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಯುತ ಕೆ ಹರೀಶ್ ಗೌಡರು, ಮಾನ್ಯ ಶಾಸಕರಾದಿಯಾಗಿ ಎಲ್ಲರೂ ಸೇರಿ ಈ ಕಾರ್ಯವನ್ನು ನಡೆಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಕಾರ್ಯಕ್ರಮದಲ್ಲಿ ಇರುವಂತಹ ಅತಿಥಿಗಳು ಡಾಕ್ಟರ್ ಎಸ್.ವಿ. ಯೋಗಣ್ಣ ಅವರು, ನಿವೃತ್ತ ವೈದ್ಯಶಾಸ್ತ್ರ ಪ್ರಾಧ್ಯಾಪಕರು ಹಾಗೆ ಮೈತ್ರಿ ಕಾಲೇಜಿನ ಅಧ್ಯಕ್ಷರು.
ಕೆಂಪೇಗೌಡರ ಜಯಂತಿಯನ್ನ KARNATAKA ರಾಜ್ಯದಲ್ಲಾಗಲಿ ಬೇರೆ ಎಲ್ಲೂ ಕೂಡ ಮಾಡ್ಲಿಕ್ಕೆ ಆಗದೇ ಇರ್ತಕ್ಕಂಥ ಜಯಂತ್ಯೋತ್ಸವನ್ನ 2015ರಲ್ಲಿ ಮಹಾರಾಜ ಕಾಲೇಜಿನ ಮೈದಾನದಲ್ಲಿ ನಾನೇ ಜವಾಬ್ದಾರಿಯನ್ನು ತೆಗೆದುಕೊಂಡು 60,000 ಜನಗಳನ್ನು ಸೇರಿಸಿ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಿದಾಗ ನಮ್ಮ ಸತೀಶ್ ಅವರು ಮಾಗಡಿಯಿಂದ ಕೆಂಪೇಗೌಡರ ರಥವನ್ನ ಅಲ್ಲಿಂದ ಈ ಭಾಗದ ಎಲ್ಲ ಹಳ್ಳಿಗಳಲ್ಲಿ ಕೂಡ ಕೊಂಡೊಯ್ದದ್ದು ಕೂಡ ನಿಮ್ಗೆಲ್ಲರೂ ಕೂಡ ನೆನಪಿದೆ. ಮೈಸೂರಿನ ಈ ಭಾಗದ ನಿಮ್ಮೆಲ್ಲರ ಆ ಜಯಂತ್ಯೋತ್ಸವದ ಕಾರ್ಯಕ್ರಮ ಅವತ್ತು ದೇವೇಗೌಡರು ಇರ್ಬೋದು, ಅಂಬರೀಶ್ ಅವರು, ಕುಮಾರಸ್ವಾಮಿ ಇರ್ಬೋದು, ನಿರ್ಮಲಾ ಸ್ವಾಮಿ, ನಂಜಾವಧೂತ ಸ್ವಾಮಿಗಳು, ಎಲ್ಲ ಹಿರಿಯರು, ನಾಯಕರುಗಳು, ಒಂದ್ ನಿಮಿಷ ತಿಳ್ಕೋಬೇಕೇ, ತಿಳ್ಕೊಂಡ್ರು ಎಲ್ಲರೂ ಕೂಡ ಪಕ್ಷಾತೀತವಾಗಿ ಭಾಗವಹಿಸಿ ಅವತ್ತಿನ ಸಭೆಯಲ್ಲಿ ನಿರ್ಣಯ ಮಾಡಿದ್ದು, ನಮ್ಗೇನು ಸರ್ಕಾರ ರಜಾ ಕೊಡಬೇಡಿ, ನಮಗೆ ರಜಾ ಬೇಕಾಗಿಲ್ಲ, ಆದರೆ ರಾಜ್ಯ ಸರ್ಕಾರ ಕೆಂಪೇಗೌಡರ ಜಯಂತಿಯನ್ನ ಆಚರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ನಿರ್ಣಯ ಮಾಡಿದ್ದು. ನಿರ್ಮಲಾನಂದ ಸ್ವಾಮೀಜಿಯವರ ಮೂಲಕ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಹೇಳಿ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿರುವಾಗ ರಜಾ ಘೋಷಣೆ ಮಾಡಿದ್ದು ಮೈಸೂರಿನ ಒಕ್ಕಲಿಗರ ಸಮುದಾಯದ ಒಂದು ಬೇಡಿಕೆ ಈಡೇರಿದೆ ಅಂತಕ್ಕಂಥದ್ದಕ್ಕೆ ಆ ಸಭೆ ಸಾಕ್ಷಿಯಾಗಿದೆ. ಜೊತೆಗೆ ಪ್ರಾಧಿಕಾರ ಕೆಂಪೇಗೌಡರ ಹೆಸರಿನಲ್ಲಿ ಪ್ರಾಧಿಕಾರ ಮಾಡಬೇಕು ಅಂತೇಳಿ ಸೋಮನಾಥ ಸ್ವಾಮಿ ಇಲ್ಲೇ ಇದ್ದಾರೆ, ಎಲ್ಲರೂ ಕೂಡ ಸೇರಿ ಮಾಡಿದ್ದು. ಆವತ್ತು ಒಂದು ಪ್ರಾಧಿಕಾರವನ್ನು ಕೂಡ ರಚನೆ ಮಾಡಿದ್ದಾರೆ, ಸಂಶೋಧನೆ ಕೂಡ ನಡೀತಾ ಇದೆ. ಅದಕ್ಕೋಸ್ಕರ ಇವತ್ತು ನಿಮ್ಮೆಲ್ಲರ ಉತ್ಸಾಹ ಡೆಲ್ಲಿಯಲ್ಲಿ ಅವತ್ತು ಪ್ರಣಬ್ ಮುಖರ್ಜಿ ಅವರು, ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು, ಗೋಪಾಲ್ಗೌಡರು, ಹಂಸಲೇಖ ಅವರು, ದೇವೇಗೌಡರು, ನಿರ್ಮಲಾನಂದ ಸ್ವಾಮೀಜಿಯವರು ಎಲ್ಲರೂ ಕೂಡ ಬಂದು ಡೆಲ್ಲಿಯಲ್ಲಿ ಕೆಂಪೇಗೌಡರವರ ಉತ್ಸವವನ್ನು ಮಾಡಿದ್ದೀವಿ. ಅದಕ್ಕೋಸ್ಕರ ನನಗೆ ಅಲ್ಲಿ ಸನ್ಮಾನವನ್ನು ಕೂಡ ಮಾಡಿದರು ಅವರೆಲ್ಲರೂ ಕೂಡ ಸೇರಿ. ಈ ಒಂದು ಕೀರ್ತಿ ಮೈಸೂರಿಗೆ ಸಲ್ಲುತ್ತೆ ಅಂತಕ್ಕಂಥದ್ದನ್ನು ಅತ್ಯಂತ ಸಂತೋಷದಿಂದ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ.
ಕೆಂಪೇಗೌಡರ ಬಗ್ಗೆ ನಾನೇನು ಹೇಳೋದು ಬೇಕಾಗಿಲ್ಲ. ಯಾಕೆಂದ್ರೆ ಕೆಂಪೇಗೌಡರ ಇತಿಹಾಸವನ್ನ ನಾವು ಹೆಚ್ಚು ಕಡಿಮೆ ನಮ್ಮ ಬುದ್ಧಿ ಬಂದಾಗಿಂದನೂ ಅವ್ರ ಇತಿಹಾಸವನ್ನ ಓದೋದಿರ್ಬೋದು, ಇಲ್ಲ ಬೇರೆ ಬಾಯಲ್ಲಿ ಕೇಳುವಂಥದ್ದಿರ್ಬೋದು, ಅವ್ರ ಇತಿಹಾಸವನ್ನ ನಾವು ತಿಳಿದಿದ್ದೀವಿ. ಬೆಂಗಳೂರನ್ನ ಕಟ್ಟಂಥವ್ರು, ಅವ್ರಿಗೆ ನಾಡಪ್ರಭು ಅಂತ ಬಿರುದಾಂಕಿತವನ್ನ ಕೊಟ್ಟಂಥದ್ದು, ಬೆಂಗಳೂರು ನಗರವನ್ನ ಅವತ್ತಿನ ಕಾಲಕ್ಕೆ 15, 16ನೇ ಶತಮಾನದಲ್ಲಿ ಯಾವ ರೀತಿ ಸುಸಜ್ಜಿತವಾಗಿರ್ಬೇಕು ಅಂತ ಒಂದು ನಗರವನ್ನ ಕಟ್ಟಿದ್ದನ್ನ ನಾವೆಲ್ಲ ಈಗಲೂ ನೋಡ್ತಾ ಇದ್ದೀವಿ. ಅದನ್ನ ಎಲ್ಲಾ ಪೇಟೆಗಳು ಇವತ್ತಿಗೂ ಜೀವಂತವಾಗೈತೆ. ಅಂತ ಸಮುದಾಯದಲ್ಲಿ ನಾನು ಹುಟ್ಟೋದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಯಾವುದು ಹುಟ್ಟಂತ ಸಮುದಾಯದಲ್ಲಿ ಏನಕ್ಕೆ ಅಂತ ಅಂದ್ರೆ ನಮ್ಮ ಸಮುದಾಯದ ಪ್ರಭಾವ ಈ ರಾಜ್ಯದ ಮೇಲೆ ಎಷ್ಟೈತೆ ಅಂತ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. 15, 16ನೇ ಶತಮಾನದಲ್ಲಿ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದ್ರು. ಇವತ್ತು ಇಡೀ ವಿಶ್ವಕ್ಕೇನೆ ಬೆಂಗಳೂರು ಪರಿಚಯ ಆಗಿದೆ. ಅದಾದ ನಂತರ ನಮ್ಮ ಸಮುದಾಯದ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧವನ್ನ ಕಟ್ಟಿದ್ರು. ಅದು ಇಡೀ ವಿಶ್ವಕ್ಕೆ ಹೆಸರಾಂತ ಕಟ್ಟಡ. ಅಲ್ಲಿರುವಂಥ ಆರ್ಕಿಟೆಕ್ಟು ನನಗೆ ತಿಳಿದಂಗೆ ನಮ್ಮ ಭಾರತ ದೇಶದಲ್ಲಿ ಇನ್ನೆಲ್ಲೂ ಇಲ್ಲ. ನಮ್ಮ ವಿಧಾನಸೌಧ ಇರೋ ರೀತಿ ಇನ್ಯಾವುದೇ ಕಲಾಪಗಳು ನಡೆಯುವಂತಹ ರಾಜ್ಯಗಳಲ್ಲಿ ನಾನು ನೋಡಿಲ್ಲ ಆ ಥರದ್ದು ಇನ್ಫ್ರಾಸ್ಟ್ರಕ್ಚರ್.
ನಾವೆಲ್ಲರೂ ಕೆಂಪೇಗೌಡರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಬೇಕು. ಅವರ ಸಂದೇಶಗಳನ್ನು ನಮ್ಮ ಯುವ ಪೀಳಿಗೆಗೆ ತಲುಪಿಸಬೇಕು ಅನ್ನುವ ಉದ್ದೇಶ ನಮ್ಮೆಲ್ಲರ ಭಾವನೆ. ಹಾಗಾಗಿ ನಗರದ ಮೂಲೆ ಮೂಲೆಯಿಂದ ಇಂದು ಕೆಂಪೇಗೌಡರ ಸಂದೇಶವನ್ನು ಹೊತ್ತು ನಗರದ ಬೀದಿಯಲ್ಲಿ ವೈವಿಧ್ಯವಾಗಿ ಒಂದು ರೀತಿ ಮಿನಿ ದಸರಾ ಇದ್ದಾಗೆ, ದಸರಾದ ಹಾಗೆ ಈ ಜಯಂತಿಯನ್ನ ತಾವೆಲ್ಲರೂ ಆಚರಿಸಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ನಿಜಕ್ಕೂ ನಾನು ಮೊದಲನೆಯ ಅಭಿನಂದನೆಯನ್ನ ನಾನು ತಿಳಿಸ್ತಾ ಇದ್ದೀನಿ. ಎಲ್ಲರ ಮನಸ್ಸಿನಲ್ಲಿಯೂ ಕೂಡ ಒಂದು ರೀತಿ ಉತ್ಸಾಹ, ಸಂತೋಷ, ಒಳ್ಳೆಯದನ್ನು ಕಂಡಾಗ ಎಲ್ಲರಿಗೂ ಆನಂದ ಆಗ್ತದೆ. ಆ ಒಳ್ಳೆಯದು ಬಂದಾಗ ನಮಗೆ ಗೊತ್ತಿದ್ದ ಹಾಗೆ ಬಾಷ್ಪ ಬರ್ತದೆ, ಕಣ್ಣೀರಿನ ಬಾಷ್ಪ ಬರ್ತದೆ. ಅದೇ ದುಃಖದ ಸಮಯದಲ್ಲಿ ಬರುವಂಥ ಕಣ್ಣೀರೇ ಬೇರೆ, ಆದರೆ ಸಂತೋಷ ಆದಾಗ ಬರುವಂಥ ಆನಂದದ ಬಾಷ್ಪವೇ ಬೇರೆ. ಹಾಗಾಗಿ ಇಂದು ಕೆಂಪೇಗೌಡರ ಜಯಂತಿಯನ್ನು ತುಂಬ ಚೆನ್ನಾಗಿ ಆಚರಿಸಿದಂಥ ಎಲ್ಲ ಸದ್ಭಕ್ತರ ನಿಜಕ್ಕೂ ನಾವು ಹೆಮ್ಮೆ ಪಡುವಂಥ ಒಂದು ಈ mysuru ನಗರದಲ್ಲಿ ಕೆಂಪೇಗೌಡರು ಬೆಂಗಳೂರಿನಲ್ಲಿ ಜಯಂತಿಯನ್ನು ಮಾಡ್ತಾರೆ ಹೇಗೆ ಗೊತ್ತಿಲ್ಲ, ಮಾಡ್ತಾರೆ. ಆದರೆ ಅವರಿಗಿನ್ನ ಹೆಚ್ಚಿನ ಮಟ್ಟದಲ್ಲಿ ಶ್ರದ್ಧೆಯನ್ನು ತೆಗೆದುಕೊಂಡು ಮಾಡಿದಂಥ ಒಂದು ಕೀರ್ತಿ ಏನಾದರೂ ಇದೆ ಅಂತ ಅಂದರೆ ನಮ್ಮ mysuru ನಗರಕ್ಕೆ ತಲುಪಬೇಕು. ನಮ್ಮ ವೇದದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಹೇಳ್ತೀವಿ. ಅದಕ್ಕೆ ಹೊಂದ್ಕೊಂಡ ಹಾಗೆ ತಾಯಿ ದೇವರಂತೆ, ತಾಯಿಯನ್ನ ನಮ್ಮ ಸಂಸ್ಕೃತಿಯಲ್ಲಿ ದೇವರಂತೆ ಕಾಣು ಅಂತ ಹೇಳಿ ಶಾಸ್ತ್ರ ಒತ್ತಿ ಹೇಳುತ್ತದೆ. ಅದಕ್ಕೆ ನಮ್ಮ ಜಾನಪದದಲ್ಲಿ ನಮ್ಮ ತಾಯಂದಿರು ಹಾಡಿದ್ದಾರೆ, ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನ್ನ ಕಂದ ಜ್ಯೋತಿಯೇ ಆಗು ಜಗಕ್ಕೆಲ್ಲ ಅಂತ ಹೇಳಿ ನಮ್ಮ ತಾಯಂದಿರು ಮಗುವನ್ನು ಹಾಡಿಸುವಾಗ ಆ ಮಗುವಿಗೆ ಎಲ್ಲ ಭವಿಷ್ಯವನ್ನ ಬರೆದಿಟ್ಟು ತನ್ನ ಸಂಕಲ್ಪದ ಮೂಲಕ ಹಾಸಿಸ್ತಾಳಂತೆ ಆ ತಾಯಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.